ಚನ್ನರಾಯಪಟ್ಟಣ ತಾಲೂಕು ಆಡಳಿತದಿಂದ ತಾಲೂಕು ಕಚೇರಿ ಸಭಾoಗಣದಲ್ಲಿ Buddha Purnima ಕಾರ್ಯಕ್ರಮವು ನಡೆಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಸಿಎನ್ ಬಾಲಕೃಷ್ಣ ವಹಿಸಿದರು. ಇದೇ ಸಂದರ್ಭದಲ್ಲಿ ಉಪನ್ಯಾಸಕ ಎಂಜೆ ರತ್ನಾಕರ್, ತಹಶೀಲ್ದಾರ್ ನವೀನ್ ಕುಮಾರ್, ಪುರಸಭೆ ಅಧ್ಯಕ್ಷ ಮೋಹನ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಅನಿಲ್ ಮರಗೂರು, ಪುರಸಭಾ ಸದಸ್ಯ ಪ್ರಕಾಶ್, ಇಸಿಒ ಸುಧಾಕರ್ ಸೇರಿದಂತೆ ಇತರರು ಹಾಜರಿದ್ದರು.
ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ CN Balakrishna ಅವರು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಶ್ರೀಯುತ ನವೀನ್ ಕುಮಾರ್ ಸರ್ ಅವರು, ತಾಲೂಕು ದಂಡಾಧಿಕಾರಿಗಳು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ಈ ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ ರತ್ನಾಕರ್ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಅನಿಲ್ ಸರ್ ಮರಗೂರು ಅವರು PAPMS ಸದಸ್ಯರಾದಂಥ ಅನಿಲ್ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅಧ್ಯಕ್ಷರು ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆಯೇ ಪ್ರಕಾಶ್ ಬಗರುಕುಂ ಕಮಿಟಿ ಸದಸ್ಯರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ
ಇವತ್ತು ಸಿದ್ಧಾರ್ಥ ಎಂಬ ಹೆಸರಿನಿಂದ ಇವತ್ತು ಗೌತಮ ಬುದ್ಧರ ಈ ಪ್ರಪಂಚಕ್ಕೆ ಒಂದು ಸಂದೇಶವನ್ನು ನೀಡಿರುವಂಥ ಗೌತಮ ಬುದ್ಧರವರ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿದ್ದೀವಿ. ಸಿದ್ಧಿ ಧ್ಯಾನ ತಪಸ್ಸಿನಿಂದ ಸಿದ್ಧಾರ್ಥನಾಗಿದ್ದವರು ಗೌತಮ ಬುದ್ಧರಾಗಿ ಪರಿವರ್ತನೆಯಾಗಿ ಈ ಪ್ರಪಂಚಕ್ಕೆ ತನ್ನದೇ ಆದಂಥ ಒಂದು ಶಕ್ತಿ ಸಂದೇಶಗಳನ್ನು ನೀಡಿರುವಂಥದ್ದು ಸ್ವಾಗತಾರ್ಹವಾದಂಥ ವಿಚಾರ ಅಂತ ಹೇಳ್ಬೋದು. ಯಾಕಂದರೆ ಗೌತಮ ಬುದ್ಧರು ಹೇಳಿದರು, ಪರಿಶುದ್ಧವಾದಂಥ ಜೀವನವನ್ನು ನಡೆಸಿದರೆ ದುಃಖವನ್ನು ದೂರ ಮಾಡ್ಕೋಬೋದು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡಿದ್ದಾರೆ. ಮಾನವೀಯತೆಯಿಂದ ಬದುಕನ್ನು ಕಟ್ಕೋಬೇಕು, ದ್ವೇಷವನ್ನು ದೂರ ಮಾಡಬೇಕು, ದ್ವೇಷಿಸುವಂಥವ್ರನ್ನ ಪ್ರೀತಿಸಿದರೆ ಆ ಒಂದು ಉತ್ತಮ ದಾರಿನಲ್ಲಿ ಸಮಾಜ ಹೋಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಒಂದು ಸಂದೇಶಗಳನ್ನು ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಹಲವಾರು ದೇಶಗಳು ಇವತ್ತು ಪೂರ್ಣ ಪ್ರಮಾಣದ ಬುದ್ಧನ ಅನುಯಾಯಿಗಳಾಗಿ ಇವತ್ತು ಉತ್ತಮವಾದಂಥ ಸಂದೇಶಗಳನ್ನು ವಿವಿಧ ದೇಶಗಳಿಗೂ ಕೂಡ ಇವತ್ತು ಜಾಗೃತಿ ಮೂಡಿಸುವಂಥದ್ದಕ್ಕೆ ವಿಶೇಷವಾಗಿ ಅವಕಾಶ ಆಗಿದೆ. ಬುದ್ಧ ಜನ್ಮ ತಾಳಿದ್ದು ಭಾರತ ದೇಶ, ಅದನ್ನು ಪೂರ್ಣ ಪ್ರಮಾಣದಲ್ಲಿ ಅನುಸರಣೆ ಮಾಡಿರ್ತಕ್ಕಂಥದ್ದು ಏಷ್ಯಾ ಕಾಂಟಿನೆಂಟಲ್ಲಿ ಹಲವಾರು ದೇಶಗಳನ್ನು ನಾವು ಇವತ್ತು ಸಾಕ್ಷಿಯಾಗಿ ನಾವು ನೋಡ್ತಾ ಇದ್ದೇವೆ. ಏಕೆಂದರೆ ಅವರು ಅಪಾರವಾದಂಥ ಧ್ಯಾನ ಒಂದು ತಪಸ್ಸನ್ನು ಮಾಡಿದ್ರಿಂದ ಅವರು ದೊಡ್ಡ ತತ್ವಜ್ಞಾನಿಯಾಗಿ ಇವತ್ತು ಅವರನ್ನ ದೇವರ ಸ್ವರೂಪದಲ್ಲಿ ನಾವು ಒಂದು ಪ್ರಾರ್ಥನೆ ಮಾಡುವಂಥ ಒಂದು ಪ್ರತೀತಿಯನ್ನು ಕೂಡ ವಿಶೇಷವಾಗಿ ಬೆಳೆಸ್ಕೊಂಡಿದ್ದೀವಿ.
ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತ. ಅವರ ಜೀವನ, ಚರಿತ್ರೆ, ಚಿಂತನೆ ಈ ಸಮಾಜಕ್ಕೆ, ಈ ಒಂದು ಬದುಕಿಗೆ, ಈ ಪ್ರಪಂಚಕ್ಕೆ ಕೊಟ್ಟಂಥ ಒಂದು ಸಂದೇಶಗಳನ್ನು ನಾವೆಲ್ಲರೂ ಕೂಡ ಅರ್ಥೈಸ್ಕೊಂಡು ಉತ್ತಮವಾದಂಥ ಬದುಕನ್ನು ಕಟ್ಕೊಳ್ತಕ್ಕಂಥದ್ದಕ್ಕೆ ಇವತ್ತು ಗೌತಮ್ ಬುದ್ಧರವರು ನಮ್ಮೆಲ್ಲರಿಗೂ ಕೂಡ ದಾರಿದೀಪವಾಗಿದ್ದಾರೆ ಅಂತಕ್ಕಂಥ ಮಾತನ್ನು ನಾವು ಹೇಳಬೇಕು. ಅಸೂಯೆಗಳನ್ನು ದೂರ ಮಾಡಬೇಕು, ಪ್ರೀತಿಯಿಂದ ಒಂದು ಜನರ ಹತ್ತಿರ ಒಂದು ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ಸಂದೇಶಗಳನ್ನು ನೀಡಿರುವಂಥ ಗೌತಮ ಬುದ್ಧರವರ ಒಂದು ಜಯಂತ್ಯೋತ್ಸವದಲ್ಲಿ ನಾವೆಲ್ಲರೂ ಕೂಡ ಆ ಭಾಗಿಗಳಾಗಿದ್ದೇವೆ.
ಬಂದು ಹೋಗುವಂಥದ್ದು ಬುದ್ಧನ ನಾಡಿನಿಂದ ಬಂದಂತರು ಅಂತ ಹೇಳಿ ಇಡೀ ಭಾರತಕ್ಕೆ ಗೌರವವನ್ನು, ಭಾರತದ ಜನತೆಗೆ ಗೌರವವನ್ನು ಕೊಡ್ತಕ್ಕಂಥ ಒಂದು ಸಂಸ್ಕೃತಿ ಪರಂಪರೆ ಈ ಪ್ರಪಂಚದಲ್ಲಿದೆ. ಹಾಗಾಗಿ ಬುದ್ಧ ಕೇವಲ ಒಂದು ಧರ್ಮಕ್ಕೆ ಅಥವಾ ಒಂದು ಪಂಗಡಕ್ಕೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಬಹಳ ಮೂಲಭೂತವಾಗಿ ಎಲ್ಲರೂ ಬುದ್ಧ ಮತ್ತು ಧರ್ಮ ಅಂತಾರೆ. ಆದರೆ ಈ ಒಂದು ಸ್ವತಂತ್ರ ಭಾರತದಲ್ಲಿ, ಭಾರತದ ಇತಿಹಾಸದಲ್ಲಿ ಬುದ್ಧನನ್ನು ಪುನರುತ್ಥಾನಗೊಳಿಸಿ ಬುದ್ಧ ಧರ್ಮವನ್ನು ಪುನರುಜ್ಜೀವನಗೊಳಿಸಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಡೆಯ ದಿನದಲ್ಲಿ ಬುದ್ಧ ಮತ್ತು ಆತನ ಧರ್ಮ ಅಂತ ಒಂದು ಗ್ರಂಥವನ್ನು ಬರೆದರು. ಬಂಧುಗಳೇ, ಈ ದೇಶದಲ್ಲಿ ನಾವೆಲ್ಲ ಬದುಕ್ತಿರ್ತಕ್ಕಂಥ.